ಹಾಯ್ ಹಲೋ ನಮಸ್ತೆ friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಸ್ಪೆಷಲ್ ಮ್ಯಾಗಿ ಯಾರಿಗಿಷ್ಟ ಅಲ್ಲ ಹೇಳಿ? ಮ್ಯಾಗಿ ಎಲ್ರಿಗೂ ಇಷ್ಟ. ಅದು ವೆರೈಟಿ ಆಫ್ ಮ್ಯಾಗಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ನಾನು ಒಂದು ಎಗ್ ಜೊತೆ ಒಂದು ವೆರೈಟಿ ಆಫ್ ಮ್ಯಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಇದು ನಮ್ಮ ಮನೇಲಿ ever green Maggi food. Maggi ನಾವು ನಾರ್ಮಲ್ ಮ್ಯಾಗಿ ಮಾಡ್ಕೊಂಡು ನಾವು ತಿನ್ನೋದೇ ಇಲ್ಲ, ಯಾವಾಗಲೂ ಇದೇ ರೀತಿಯೇ ಮಾಡ್ಕೊಂಡು ತಿನ್ನೋದು. ಇದು EGG Maggie, egg masala ಮ್ಯಾಗಿನೂ ಅಂತ ಅನ್ಬೋದು. ಹೇಗೆ ಮಾಡೋದು ಅಂತ ಟಕ್ ಅಂತ ನೋಡ್ಬಿಡೋಣ. ಇದು ಮಾಡೋದು ತುಂಬ ಈಸಿ, ತುಂಬ ಬೇಗನೆ ಆಗುತ್ತೆ. ಹೇಗೆ ಮಾಡೋದಂತ ನೋಡೋಣ. ಒಂದು ಬಾಣಲೀಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನಿಮಗೆ ಬೇಡ ಕರಿಬೇವು ಮ್ಯಾಗಿಯಲ್ಲಿ ಇಷ್ಟ ಚೆನ್ನಾಗಿರಲ್ಲ, ಚೆನ್ನಾಗಿ ಅನಿಸಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಒಂದೇ ಒಂದು ಸಣ್ಣ ನಾಲ್ಕರಿಂದ ಐದು ಪೀಸು ಶುಂಠಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ಹಸಿರು ಮೆಣಸಿನ ಮೆಣಸಿನ್ಕಾಯಿನ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿ, ತುಂಬ ದೊಡ್ಡದು ಬೇಡ, ಸಣ್ಣದ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಈ ಐಟಮ್ನ ಕಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಟೈಮ್ ಬೇಕಲ್ವಾ, ಇದು ಬಿಟ್ಟರೆ ಬೇರೆ ಏನು ಟೈಮ್ ಹಿಡಿಯೋದಿಲ್ಲ ನಿಮಗೆ. ಹಾಗೆ ಒಂದು ಕಡೆ ಬಿಸಿನೀರನ್ನ ಕಾಯೋಕ್ಕೆ ಇಟ್ಕೊಳ್ಳಿ. ಒಂದು ಅರ್ಧ ಟೊಮೆಟೊ, ಅರ್ಧ ಟೊಮೆಟೊ ಫುಲ್ಲೂ ಬೇಡ, ನಾಟಿ ಟೊಮೆಟೊ ಇದ್ದರೆ ಅರ್ಧ ಹಾಕ್ಕೊಳ್ಳಿ, ಫಾರ್ಮ್ ಫಾರಮ್ ಟೊಮೆಟೊ ಇದ್ದರೆ ಒಂದು ಚಿಕ್ಕದು ಹಾಕ್ಕೊಂಡ್ರೆ ಸಾಕು. ಒಂದಿಷ್ಟು ಕೊತ್ತಂಬರಿ ಹಾಕಿ ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈ ರೀತಿ ನೀವು ಎಗ್ ಒನ್ಸ್ EGG Maggie ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಅದೇ ರೀತಿ ಮಾಡ್ತೀರಾ ಅಂತ ನಾನು ಅಶ್ಯೂರಾಗಿ ಹೇಳ್ತೀನಿ. ಆಮೇಲೆ ಒಂದು ಕಡೆ ನಾವು ಬಿಸಿನೀರು ಕಾಯಕ್ಕೆ ಇಟ್ಟಿದ್ವಲ್ಲ, ಇದಕ್ಕೆ ಬಿಸಿನೀರು ಹಾಕ್ಕೊಳ್ಳಿ. ಬಿಸಿನೀರು ಹಾಕೋದ್ರಿಂದ ಬೇಗನೆ ನಮ್ಮ ಮ್ಯಾಗಿ ರೆಡಿ ಮಾಡ್ಕೋಬೋದು. ಆಮೇಲೆ ಈ ಇದರಲ್ಲಿ ನಾನು ಮ್ಯಾಗಿನ ಎರಡು ಸ್ಲೈಸ್ ಹಾಕ್ಕೊತಾ ಇದ್ದೀನಿ ಇಬ್ಬರಿಗೋಸ್ಕರ. ನಿಮಗೆ ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಬೇರೆ ವೆಜಿಟೇಬಲ್ ಏನೂ ಬೇಕಾಗಿಲ್ಲ. ಇದು ವೆಜಿಟೇಬಲ್ ಹಾಕಿದರೂ ಚೆನ್ನಾಗಿರಲ್ಲ, ಯಾಕಂದರೆ ನಾವು ಎಗ್ ಜೊತೆ ಮಾಡ್ತಾಯಿದ್ದೀವಲ್ಲ, ಅದಕ್ಕೋಸ್ಕರ. ನೋಡ್ಬೋದು ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ, ಒಂದು ಅರ್ಧ table spoon red chilli powder ಹಾಕ್ತಿದ್ದೀನಿ. ಚೂರೇ ಚೂರು, ಬೇಡ ಅಂದರೆ ನೀವು ಸ್ಕಿಪ್ನೂ ಮಾಡ್ಬೋದು. ಮತ್ತು ಮ್ಯಾಗಿ ಜೊತೆ ಕೊಟ್ಟಿರ್ತಾರಲ್ಲ ಮ್ಯಾಗಿ ಮಸಾಲ, ಅದನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇಷ್ಟು ಸೇರಿಸಿದರೆ ನಮ್ಮ ಮ್ಯಾಗಿ ರೆಡಿ. ಇವಾಗ ಎಗ್ಗನ್ನ ಇದ್ರ ಜೊತೆ ಹೇಗೆ ಸೇರಿಸೋದು ಅಂತ ಬನ್ನಿ ನೋಡ್ಕೊಳ್ಳೋಣ. ಇದನ್ನು ಎರಡು ನಿಮಿಷ ಕುದಿಯೋಕೆ ಬಿಡ್ತಿದ್ದೀನಿ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಮೊಟ್ಟೆ ತಗೊತಾ ಇದ್ದೀನಿ. ಈ ಥರ ಬೈಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಎಗ್ ಸ್ಲೈಸಸ್ ಬೇಕು ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿನೂ ಸೇರಿಸ್ಕೋಬೋದು. ಇದಕ್ಕೆ ಈರುಳ್ಳಿ, ಖಾರ ಏನೂ ಬೇಡ. ಇಲ್ಲಿ ನಾನು ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರ್ ನಿಮ್ಮ ಹತ್ರ ಇಲ್ಲ ಅಂದರೆ ಚಿಲ್ಲಿ ಪೌಡ್ರನ್ನೂ ಹಾಕೋಬೋದು. ಪೆಪ್ಪರ್ ಪೌಡ್ರ್ ಮತ್ತು ಸಾಲ್ಟು ರುಚಿಗೆ ತಕ್ಕಷ್ಟು. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಇದ್ದರೆ ನೀವು ಇದರ ಮೇಲೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಫೋರ್ಕಿಂದ ಬೈಟ್ ಮಾಡೋಣ. ನೋಡಿ, ಇಷ್ಟೇ ನಮ್ಮ ಆಮ್ಲೆಟ್ ಅಂದರೆ ಎಗ್ ಆಮ್ಲೆಟ್ ರೆಡಿ ಆಗ್ತದೆ. ಈ ಕಡೆ ಎಗ್ ಮ್ಯಾಗಿನೂ ರೆಡಿ ಆಗಿದೆ. ಸ್ವಲ್ಪ ನೀರಿರುವಾಗಲೇ ನಾನು ಆಫ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿ ಒಂದು ತವೆ ಮೇಲೆ ನಾನು ಎಣ್ಣೆ ಹಚ್ಕೊತಾ ಇದ್ದೀನಿ, ಯಾಕೆ ಆಮ್ಲೆಟ್ ಹಾಕೋಕ್ಕೆ. ಇದು ತುಂಬ ಡಿಲೀಷಿಯಸ್ ಆಗಿರುತ್ತೆ ಫ್ರೆಂಡ್ಸ್. ಒಂದ್ಸಲಿ ನೀವು ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗೆ ಬಂತು ಅಂತ. ಆಮೇಲೆ ಎಲ್ಲರೂ ಇದ್ರ ಫ್ಯಾನ್ ಆಗಿ ಹೋಗ್ತಾರೆ ಅಂತ ನಾನಂತೂ ಖಂಡಿತವಾಗ್ಲೂ ಹೇಳ್ತೀನಿ. ಈ ಥರ ತೆಳುವಾಗಿ ಅದನ್ನು ದೊಡ್ಡದು ಮಾಡ್ಕೊಳ್ಳಿ ಆಮ್ಲೆಟ್ನ. ಈ ತ ಒಂದು ಸೈಡು ಬೆಂದ ಮೇಲೆ ಇನ್ನೊಂದು ಸೈಡು ನಿಧಾನವಾಗಿ ಹೊಳ್ಸಾಕೊಳ್ಳಿ. ಆಮೇಲೆ ಇದು ಎಷ್ಟು ತೆಳು ಮಾಡ್ತೀರಾ ಅಷ್ಟು ಸ್ಲೈಸು ನಿಮಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಈರುಳ್ಳಿ ಅದು ಏನೂ ಬೇಕಾಗಿಲ್ಲ. ಈ ಥರ ನೋಡಿ, ಒಂದು ಕಡೆ ಬೆಂದ ಮೇಲೆ ಹೀಗೆ ತವೆ ಮೇಲೇ ಸ್ಲೈಸ್ಗಳನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಸ್ಲೈಸ್ನ ನೀವು ದೊಡ್ಡದು ಚಿಕ್ಕದು ನೋಡಿ ನೀವು ಮಾಡ್ಕೋಬಹುದು. ಈ ರೀತಿ ಸ್ಲೈಸ್ ಮಾಡಿ ಮ್ಯಾಗಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ಫ್ರೆಂಡ್ಸ್, ನಿಜವಾಗ್ಲೂ ನೀವು ಮ್ಯಾಗಿ ತಿಂದೇ ಇರೋರು ಈ ಥರ ಅವ್ರಿಗೆ ಮಾಡಿಕೊಡಿ, ಫಿದಾ ಆಗಿ ಹೋಗ್ಬಿಡ್ತಾರೆ. ಆಮೇಲೆ ಇದು ಕ್ವಿಕ್ ಡಿಶ್ಶು, ಯಾವಾಗಾದರೂ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇದೆ ಮತ್ತು ಊಟ ಬೋರ್ ಆಗಿದೆ, ತಿನ್ನೋಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಮಾಡಿಕೊಂಡ್ರೆ ಡೆಫ್ನೆಟ್ ಆಗಿ ಆಗಲಿ ಅವರು ಇಷ್ಟಪಡ್ತಾರೆ ಅಂತ ಹೇಳ್ತೀನಿ. ನೋಡ್ಬೋದು ನಮ್ಮ ಮ್ಯಾಗಿ ಇವಾಗ ರೆಡಿಯಾಗಿದೆ. ಎಲ್ಲ ಮಸಾಲೆ ಜೊತೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಇದರಲ್ಲಿ ನಾವು ಮಾಡಿಟ್ಕೊಂಡಿರುವಂಥ ಸ್ಲೈಸ್ ಆಮ್ಲೆಟ್ ಏನಿದೆಯಲ್ಲ ಇದರಲ್ಲಿ ಸೇರಿಸಿದ್ರೆ ನಮ್ಮ ಎಗ್ ಮ್ಯಾಗಿ ರೆಡಿ ಅಲ್ವಾ ಫ್ರೆಂಡ್ಸ್. ಎಷ್ಟು ಬೇಗ ಆಗೋಗ್ಬಿಡ್ತು. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಈ ಥರ ವೆರೈಟಿ ವೆರೈಟಿ ಅಂದರೆ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿನ ನಾನು ಹಾಕ್ತಾನೆ ಇರ್ತೀನಿ ನನ್ನ ಚಾನಲಲ್ಲಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಡಿಲಿಷಿಯಾಗಿ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ, ಸಖತ್ತಾಗಿ ಬಂದಿತ್ತು. ನೋಡ್ಬೋದು ಆ ಮಸಾಲೆಯಲ್ಲಿ ಅದು ಆಮ್ಲೆಟು ಕೂಡ ಮಿಕ್ಸ್ ಆಗಿದೆ, ಅದಕ್ಕೋಸ್ಕರ ತುಂಬ ಟೇಸ್ಟಿಯಾಗಿ ಬಂದಿದೆ. Thank you friends, thank you for watching, bye.